ಹನುಮ ಜಯಂತಿ ಪ್ರಯುಕ್ತ ಶ್ರೀ ಹನುಮಂತ ದೇವರಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿದ ಸಪ್ತಗಿರಿ ಆನಂದ್. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಸಂಘಟನಾ ಕಾರ್ಯದರ್ಶಿ ಮತ್ತು ಸಮಾಜ ಸೇವಕರಾದ ಸಪ್ತಗಿರಿ ಆನಂದ್ ರವರು ಹನುಮ ಜಯಂತಿಯ ಪ್ರಯುಕ್ತ ಹೆಗ್ಗನಹಳ್ಳಿ ಶ್ರೀ ಹನುಮಂತ ದೇವರ ದೇವಾಲಯಕ್ಕೆ ಭೇಟಿ ನೀಡಿ ಹನುಮಂತ ದೇವರಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿ ದೇವರ ಆಶೀರ್ವಾದ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸಪ್ತಗಿರಿ ಆನಂದ್ ಅವರ ಪುತ್ರ ಸಪ್ತಗಿರಿ ಋತಿಕ್ ಮತ್ತು ಇತರರು ಉಪಸ್ಥಿತರಿದ್ದು ದೇವರಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿದರು.
ವರದಾಯ ನಮಃ. ಓಂ ವಾಗ್ಮಿನೇ ನಮಃ. ಓಂ ಸೀತಾಶೋಕವಿನಾಶಕಾಯ ನಮಃ. ಓಂ ಶಿವಾಯ ನಮಃ. ಅರ್ಧಾಯ ನಮಃ. ಓಂ.